ರಾಮ್, ಕೈ ತೆಗಿ ಅಂದೆ. ನನ್ನ ಗಂಡನ ಮೇಲೆ ಕೈ ಮಾಡಕ್ಕೆ ನಿನಗೆ ಎಷ್ಟು ಧೈರ್ಯ?
ಏನು ಹೇಳ್ತಾ ಇದೀಯ ಅಕ್ಕ ನೀನು? ಹಾಂ, ನೀನು ಮಾಡಿರೋ ಸರಿನಾ?
ಸರಿನೋ ತಪ್ಪು? ನಾನು ಮದುವೆ ಆಗಿದೆ ಈಗ. ಈಗ ಇವನು ನನ್ನ ಗಂಡ. ಅವನ ಮೇಲೆ ಕೈ ಮಾಡೋ ಹಕ್ಕು ನಿನಗೆ ಯಾರು ಕೊಟ್ರು? ಸರಿ ಇಲ್ಲಿ ರಾಮ್, ಸರಿ ಇರೋ. ನೀಲಾ, ಏಯ್ ಸೋಮ್ನಿರೇ. ನಿನ್ನ ಮಗನಿಗೆ ಎಲ್ಲ ಕಲಿಸಿ ನನ್ನ ಮಗಳನ್ನ ಮದುವೆ ಆಗಿ ಬಾ ಅಂತ ಹೇಳಿ ಅವನ ತಲೆಗೆ ತುಂಬಿ ನನ್ನ ಮಗಳ ಜೀವನ ಹಾಳು ಮಾಡ್ತಾ ಇದ್ದೇನೆ. ಹಾ ರೀ, ನೀವು ಸರಿ ಈ ಕಡೆ.
ಬೇಡ, ಸುಮ್ಮನಿರು ಪೂಜಾ. ಪಾಪ ಅವರು ಸಿಟ್ಟಲ್ಲಿದ್ದಾರೆ. ನೀನು ಅವ್ರಿಗೆ ಹೇಳ್ದೆ ಕೇಳದೆ ಮದುವೆ ಆಗಿ ಬಂದಿಲ್ಲ, ಅದಕ್ಕೆ ಅವ್ರಿಗೆ ನಿನ್ನ ಮೇಲೆ ಸಿಟ್ಟು ಬಂದಿದೆ. ನೀನೀಗ ಅವ್ರಿಗೆ ಎದುರಾಗಿ ಮಾತಾಡಿದ್ರೆ ಅವರು ಅವ್ರದ್ದು ಇದರಲ್ಲಿ ನೀನು ಕೆಟ್ಟಾಗ್ತೀಯ. ಸುಮ್ಮನಿರು ಪೂಜಾ.
ಸರಿ ರೀ, ಸರಿ ರೀ ಅಂದೆ.
ಹಾಂ ಹ್ಞೂ
ಅಮ್ಮ, ಯಾಕೆ ನಮ್ಮ ಅತ್ತೆನ ಬೈತಾ ಇದೆಯಾ, ನನ್ನ ಗಂಡನ ಬೈತಾ ಇದೆಯಾ? ಯಾಕೆ, ಏನಾಯ್ತಮ್ಮ? ಏನು ದೊಡ್ಡ ತಪ್ಪು ಮಾಡಿದ್ದೀನಿ ನಾನು? ಏನು ಎಲ್ಲಾದ್ರೂ ಹೊರಗೆ ಓಡೋಗಿ ಮದುವೆ ಆಗಿದ್ದೀನಾ? ಅಮ್ಮ, ಮಗಳು ಅಂತ ಅಧಿಕಾರ ತೋರ್ಸೋಕೆ ಹೊಡಿಯೋಕೆ ಬರ್ತಿದ್ದು ಇಷ್ಟು ದಿನ. ಇನ್ನು ಮುಂದಲ್ಲ. ನಾನು ನಿನ್ನ ಮಗಳಲ್ಲ, ಈ ಮನೆ ಸೊಸೆ. ನಾನು ಇಷ್ಟಪಟ್ಟು ರವಿನ ಮದುವೆ ಆಗಿದ್ದೀನಿ. ನಾನು ಇಲ್ಲೇ ಬಾಳಿ ಬದುಕಿ ಇರ್ತೀನಿ. ನಾನು ನೀನು ಹೊಡೆದು ಬಡ್ದು ಮಾಡಿ ಹತ್ತು ಕರೆದ್ರು ನಾನು ಮನೆಗೆ ಬರಲ್ಲ. ಬರಲ್ಲ ಅಂದ್ರೆ ಬರಲ್ಲ. ಇಷ್ಟು ದಿನ ನಾನು ಅಮ್ಮ ಅಮ್ಮ ಅಂತ ಇದ್ದೆ. ಆದರೆ ನನಗೋಸ್ಕರ ರವಿ ಪ್ರಾಣನೇ ಬಿಡಕ್ಕೆ ಹೋಗಿದ್ರಮ್ಮ, ಪ್ರಾಣನೇ ಬಿಡಕ್ಕೆ ಹೋಗಿದ್ರು. ನಾನು ಬರಲ್ಲ, ನಮ್ಮ ಅಮ್ಮನಿಗೆ ಈ ಮದುವೆ ಇಷ್ಟ ಇಲ್ಲಂತೆ, ನನ್ನ ಅಮ್ಮ ತೋರಿಸಿದ ಹುಡುಗನೇ ಮದುವೆ ಆಗ್ತೀನಿ ಅಂದಾಗ ಅವರು ವಿಷ ಕುಡಿದು ಪ್ರಾಣ ಬಿಡಕ್ಕೆ ಹೋಗಿದ್ರು. ಅದಕ್ಕೆ ಎರಡು ದಿನ ಹಾಸ್ಪಿಟ್ಲಲ್ಲಿ ಇದ್ರಂತೆ. ಅದಾದಮೇಲೆ ಅವರು ನಾನು ನೋಡಿ ಬಂದೆ. ನೋಡಿ ಬಂದು ನನ್ನ ಮನಸ್ಸಿಗೆ ನೆಮ್ಮದಿನೇ ಇರಲಿಲ್ಲ. ಅದಕ್ಕೆ ಇನ್ನು ನನಗೋಸ್ಕರ ಇವ್ರು ಪ್ರಾಣ ಕಳ್ಕೊಂಡ್ರೆ ನನ್ನ ಹೆಸರು ಮೆರೆಯೋದು ಬೇಡ ಅಂತ ನನಗೆ ಪ್ರೀತಿನೂ ಇತ್ತು, ಎಲ್ಲನೂ ಇತ್ತು, ಮದುವೆ ಆದೆ. ಹೆತ್ತ ತಾಯಿ ಕೈ ಹಿಡಿಯೋಷ್ಟು ಧೈರ್ಯ ಬಂತೇನೆ ನಿನಗೆ? ಒಂದು ಏಟು ಕೊಟ್ಟ ತಕ್ಷಣ ನನ್ನ ಕೈಯೇ ಹಿಡ್ಕೊಂಡ್ಬಿಟ್ಟೇನೆ ನೀನು? ಹಾಂ, ತಾಯಿ ಹೆತ್ತು ಹೊತ್ತು ಬೆಳೆಸಿ ದೊಡ್ಡೋಳ್ನ ಮಾಡಿ ಸಾಕಿ ಸಲುಗಿ ತಾಯಿನೇ ಕೈ ಹಿಚ್ಕೋಷ್ಟು ಧೈರ್ಯ ಬಂತೆ ನಿನಗೆ? ತಾಯಿ ಆದ್ರೇನು, ತಂದೆ ಆದ್ರೇನು, ಇಲ್ಲ ಒಡ ಹುಟ್ಟಿದ ತಮ್ಮ ಆದ್ರೂ ಏನು, ನನ್ನ ಗಂಡನ ವಿಷಯಕ್ಕೆ ಬಂದರೆ ನಾನು ಯಾರನ್ನೂ ಸುಮ್ಮನೆ ಬಿಡೋ ಮಾತಲ್ಲ. ಇನ್ನು ಮುಂದೆ ನಾನು ನನ್ನ ಗಂಡ ನನ್ನ ಜೀವನ ಅಂತಿರುತ್ತೆ. ನೀವು ಚೆನ್ನಾಗಿ ಮಗಳು ಅಳಿಯ ಇರಬೇಕು ಅಂತ ಅಂದರೆ ನನ್ನ ಜೊತೆ ಚೆನ್ನಾಗಿರಬೇಕು. ಇಲ್ಲ ನನ್ನ ಜೊತೆ ಈಗ ಜಿದ್ದಾಜಿದ್ದಿ ಮಾಡ್ತಾ ಇದ್ರೆ ನನ್ನ ನಿಮ್ಮ ನನ್ನ ಪಾಲಿಗೆ ಅಪ್ಪ ಅಮ್ಮ ತಮ್ಮ ಸತ್ರು ಅಂತ ತಿಳ್ಕೊತೀನಿ.
ಪೂಜಕ್ಕ, ಶಬಾಷ್ ಶಬಾಷ್ ಪೂಜಾ, ಶಬಾಷ್. ಇಷ್ಟು ದಿನ ನನ್ನ ಪ್ರೀತಿಯ ಮುದ್ದಿನ ಮಗಳು ಅಂತ ತಿಳ್ಕೊಂಡಿದ್ದೆ ನಾನು ನಿನ್ನ. ಇಷ್ಟು ಕೈ ಬಿಡು ನಿಮ್ಮ ಮುಂದೆ. ಇಷ್ಟು ಇಷ್ಟು ಕೆಟ್ಟ ಬುದ್ಧಿ ಅದ ಅಂತ ಗೊತ್ತಿರಲಿಲ್ಲ. ಹಾಂ, ನೀನು ಅಮೇರಿಕಾಗೆ ಕಳಿಸಿ ಓದಿಸಿ ಬರ್ಸಿ ಇದನ್ನು ಮಾಡಿದ್ದು, ಇಲ್ಲಿ ಬಂದು ಇವನ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡು ಒಂದು ಮೂಲೆಯಲ್ಲಿ ಕೊಂಡೋಕೇನೆ. ಹಾಂ, ಎಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಎಷ್ಟೆಲ್ಲ ಇದನ್ನು ಮಾಡಿ ನೀನು ಓದಿಸಿ ಬೆಳೆಸಿ ನಿನ್ನ ತಾಯಿ ಎಷ್ಟು ಕಷ್ಟಪಟ್ಟಿದ್ದಾಳಂತ ನನಗೆ ಗೊತ್ತು. ಅದನ್ನು ಬಿಟ್ಟು ಹಾಂ ತಾಯಿ ಕಷ್ಟಪಟ್ಟಿದ್ದನ್ನು ನೋಡಿದೀಯಾ? ಅದನ್ನೆಲ್ಲ ಬಿಟ್ಟು ಕಾಸ ಈಗ ಬಂದು ಇವನು ಮದುವೆ ಆಗಿದೆಯಲ್ಲಿ. ಈ ವಯಸ್ಸಲ್ಲಿ ಪ್ರೀತಿ ಪ್ರೇಮ ಆಸೆ ಆಕಾಂಕ್ಷೆ ಹುಟ್ಟೋದು ಸಹಜ. ಅದನ್ನು ಈ ರೀತಿ ಮದುವೆ ಆಗಿ ಬಂದು ನಿನ್ನ ಬಾಳೆ ನೀನೇ ಹಾಳು ಮಾಡ್ಕೊಂಡಿಲ್ಲಿ. ಅವನ ಬಗ್ಗೆ ಗೊತ್ತೇನೆ ನಿನಗೆ? ಅವನ ಬಗ್ಗೆ ಗೊತ್ತೇನೆ? ಅವ್ರ ತಂಗಿ ನಾನು ಅಕ್ಕನು, ಹಾಂ ಅಕ್ಕನು, ಅವಳನ್ನ ಯಾಕೆ ನಮ್ಮ ರಾಮಗ ಮದುವೆ ಮಾಡ್ಕೊಲ್ಲ ಅಂದ್ವಿ? ಯಾಕಂದ್ವಿ? ಅವ್ರ ತಾಯಿ ಬುದ್ಧಿನೇ ಮಗಳಿಗಿರುತ್ತೆ ಅಂತ. ಆದರೆ ಇವನು ಇವನು ಸಾಚ ಇರ್ತಾನ? ತಾಯಿ ಬುದ್ಧಿನೇ ಇರೋದು ಮಗನಿಗನು. ಆದರೆ ನೀನು ಮುಂದೆ ಒಳ್ಳೆ ಒಂಥರ ನಾಟಕ ಆಡ್ತಾ ಇದ್ದಾನೆ ಪೂಜಾ, ನಿನಗೆ ಗೊತ್ತಾಗ್ತಾ ಇಲ್ಲ.
ಇಲ್ಲ ಮಾವ, ನಾನು ಪೂಜೆಗೆ ಯಾವ ದ್ರೋಹನೂ ಮಾಡಲ್ಲ. ಪೂಜಾ ಅಂದರೆ ನನ್ನ ಪಂಚ ಪ್ರಾಣ. ಪೂಜಾ ಇಲ್ಲ ಅಂದರೆ ನಾನು ಬದುಕೋದೇ ಇಲ್ಲ, ಬದುಕು ಉಳಿಯೋದು ಇಲ್ಲ. ನನಗೆ ಪೂಜಾ ಭಾಳ ಇಷ್ಟ ಮಾವ, ಅವಳಿಲ್ಲದೆ ನಾನು ಬದುಕಲ್ಲ. ಅವಳನ್ನ ನೋಡಿದಾಗಿಂದ ಮನಸಾರೆ ಪ್ರೀತಿಸ್ತಾ ಇದ್ದೆ. ನಿಮ್ಮ ಮುಂದೆ ಹೇಳಿ ಮದುವೆ ಆಗೋಣ ಅಂತಲೂ ಇದ್ದೆ. ಆದರೆ ಅತ್ತೆ ಅಮ್ಮನ ಕಂಡ್ರೆ ಆಗದಿರ್ಲಿಲ್ಲ. ಹಾಗಾಗಿ ಇನ್ನೆಲ್ಲಿ ನನ್ನ ಒಪ್ಕೊಳ್ಳಲ್ವೇನೋ ಅನ್ನೋ ಕಾರಣಕ್ಕೆ ನಾನು ವಿಷ ಕುಡಿದು ಸಾಯೋ ಸ್ಥಿತಿಲಿದ್ದಾಗ ನನ್ನ ದೋಸ್ತರದು ಫೋನ್ ಮಾಡಿ ನನ್ನ ಮೊಬೈಲಲ್ಲಿರೋ ನಂಬರ್ ನೋಡಿದ್ದಾರೆ. ಜಾಸ್ತಿ ಇವಳಿಗೆ ನಾನು ಫೋನ್ ಮಾಡಿರೋದು ನೋಡಿ ಇವಳಿಗೆ ಫೋನ್ ಹಚ್ಚಿದ್ದಾರೆ. ಇವಳು ಅದನ್ನು ಕೇಳಿ ಹಾಸ್ಪಿಟ್ಲಿಗೆ ಓಡಿ ಬಂದು ಹಾಸ್ಪಿಟ್ಲಿಗೆ ಓಡಿ ಬಂದು ನಾನು ಅವಳು ಮಾತಾಡಿದ್ವಿ, ಕಷ್ಟ ಸುಖ ಹೇಳ್ಕೊಂಡ್ವಿ. ಅವಳು ಆಯಿತು ಮನೇಲಿ ಒಪ್ಕೊಂಡ್ರೆ ಆಯಿತು, ಇಲ್ದಿರೆ ನಾನು ನೀನು ಮದುವೆ ಆಗೋಣಂದ್ರು. ಮನೇಲಿ ಒಪ್ಕೊಳ್ಳ ಅಂತ ನನಗೆ ಗ್ಯಾರಂಟಿ ಇತ್ತಲ್ಲ. ನಾನು ಹೇಳಿದ ತಕ್ಷಣ ಅವಳು ಮದುವೆ ಆಗೋಕೆ ಒಪ್ಕೊಂಡ್ಲು. ಮದುವೆ ಮಾಡ್ಕೊಂಡು ನಿಮ್ಮ ಮನೆಗೆ ಬಂದರೆ ನೀವು ಎಲ್ಲಿ ಚೀ ಹತ್ತು ಹಾಕ್ತೀರಂತ ನಮ್ಮ ಮನೆಗೆ ಬಂದ್ವಿ. ಹೇಗೋ ಅಮ್ಮ ಸೇರಿಸ್ತಾಳಲ್ಲ ಅನ್ನೋ ಕಾರಣಕ್ಕೆ. ಆದರೆ ಚಿಕ್ಕಮ್ಮ ಮತ್ತು ಅಪ್ಪ ಸೇರಿಸ್ಲಿಕ್ಕೆ ಒಪ್ಪಲಿಲ್ಲ. ಹಾಗಾಗಿ ಸ್ವಲ್ಪ ಪೂಜಾ ಅವರಿಗೆ ಸಿಟ್ಟು ಮಾಡಿದ್ಲು ಅಷ್ಟೇ. ಇದು ಬಿಟ್ಟರೆ ನಮ್ದು ಏನೂ ತಪ್ಪಿಲ್ಲ. ನಾವು ಇಬ್ಬರೂ ಇಷ್ಟಪಟ್ಟೆ ಮದುವೆ ಆಗಿದ್ದೀವಿ. ಜೀವನ ಪೂರ್ತಿ ಸಂತೋಷವಾಗೇ ಇರ್ತೀವಿ ಮಾವ. ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ನೀನು ಒಬ್ಬ ಗಂಡಸನ? ಹಾಂ, ಇಷ್ಟಪಟ್ಟಿದ್ರೆ ಬಂದು ಒಂದು ಮಾತು ನನ್ನ ಮುಂದೆ ಹೇಳ್ಬಾರ್ದಾಗಿತ್ತು. ನಮ್ಮ ಅಕ್ಕ ಹೇಳಿದ್ಲು ಬಿಡು, ನಾನು ರವಿನ ಇಷ್ಟಪಡ್ತಾ ಇದ್ದೀನಿ ಅಂತ. ನಾನು ಯೋಚನೆ ಮಾಡತ್ತಿದ್ದೆ, ಎಲ್ಲರನ್ನೂ ಒಪ್ಪಿಸಿ ಮದುವೆ ಮಾಡೋಣ ಅಂತ ನಾನು ಯೋಚನೆನೇ ಮಾಡತ್ತಿದ್ದೆ. ನಾನು ನಿಜವಾಗ್ಲೂ ನಿಜವಾಗ್ಲೂ ಅಕ್ಕ ನನ್ನ ಮುಂದೆ ಈ ಮಾತನ್ನು ಹೇಳಿದ್ಲು. ಆಫೀಸಲ್ಲಿ ಕುಂತ್ಕೊಂಡು ಅಕ್ಕಂದೇ ಯೋಚನೆ ಮಾಡ್ತಿದ್ದೆ, ಇಷ್ಟೆಲ್ಲ ನಾವು ಗಳಿಸಿ ಎಲ್ಲ ಮಾಡಿದ್ದೀವಿ, ಯಾಕೆ ಅಕ್ಕ ಇಷ್ಟಪಟ್ಟಿಲ್ಲ ಮದುವೆ ಮಾಡಿಕೊಟ್ರೆ ಅವಳಿಗೊಂದು ಸ್ವಲ್ಪ ದುಡ್ಡು ಕೊಟ್ಬಿಟ್ರೆ ಅವಳ ಜೀವನದಲ್ಲಿ ಅವಳು ಸೆಟ್ಲ್ ಹಾಕೊಳ್ಳಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಅವಳಿಗೊಂದು ಮನೆ ಅಂತ ಮಾಡಿ ಒಂದು ಕಾರು ಒಂದು ಸ್ವಲ್ಪ ದುಡ್ಡು ಕೊಟ್ಬಿಟ್ರೆ ಬಿಸ್ನೆಸ್ ಮಾಡ್ಕೊಂತ ಚೆನ್ನಾಗಿರ್ತೀರ ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ. ಆದರೆ ನೀವು ಯಾರಿಗೂ ಹೇಳ್ದೆ ಕೇಳದೆ ಮನೆ ಮಾನ ಮರ್ಯಾದೆ ತೆಗೆದು ಮದುವೆ ಆಗಿ ಬಂದು ಈಗ ಅಮ್ಮನ ಕೈ ಹಿಡ್ಕೋಷ್ಟೇ ಧೈರ್ಯ ಬಂತೀನಿ ಅಕ್ಕ ನಿಮಗೆ.
ಹೌದಪ್ಪ ಹೌದು, ಕಾಲ ಮೀರಿ ರವಿ ಸತ್ತೋಗಿದ್ರೆ ನನ್ನಿಂದಾನೇ ಅವನು ಸತ್ತೋಗ್ತಿದ್ದ. ಅವಾಗೇನು ಮಾಡೋದು ಅವಾಗೇನು ಮಾಡೋದು ರಾಮ್? ಓ, ನಿನಗೆ ಇಷ್ಟಪಟ್ಟಿರೋ ಹುಡುಗಿ ಅಂತೂ ಸಿಕ್ಬಿಟ್ಲು, ಇತ್ತ ಅಮ್ಮನಿಗೂ ಇಷ್ಟ ಆಗಿದೆ, ಅಪ್ಪನಿಗೂ ಇಷ್ಟ ಆಗಿದೆ, ಅವ್ರ ಅಪ್ಪ ಅಮ್ಮನೂ ಒಪ್ಕೊಂಡಿದ್ದಾರೆ, ನಿಂದೇನು ಚಿಂತೆ ಇಲ್ಲ. ನಾನು ಇಷ್ಟಪಟ್ಟದ್ದು ನನಗೆ ಸಿಗದೆ ಬಲವಂತವಾಗಿ ಬೇರೆದವನ ಜೊತೆ ಮದುವೆ ಮಾಡಿದರೆ ನಾನು ವಿಷ ಕುಡಿದು ಸತ್ತೋಗ್ತಿದ್ದೆ. ಅದಕ್ಕೆ ಸಾಯೋದೇ ಬೇಡ, ಸಾಯೋವರೆಗೂ ಇಷ್ಟಪಟ್ಟವನ ಜೊತೆ ಜೀವನ ಮಾಡಿದ್ರಾಯ್ತು ಅಂತ ಇಲ್ಲಿ ಬಂದಿದ್ದೀನಿ. ಯಾಕಂದರೆ ಸಾಯೋವರೆಗೂ ಜೀವನ ಮಾಡಬೇಕಾಗಿದ್ದು ಇವನ ಜೊತೆ. ನೀವೆಷ್ಟು ದಿನ ಇಪ್ಪತ್ತೊಂದು ವರ್ಷ ನಾನು ಸಾಕ್ತೀರಾ? ಅದೇನೋ ಹುಟ್ಟಿಸಿರೋ ಕಾರಣಕ್ಕೆ ಸಾಕಲೇಬೇಕು. ಹುಟ್ಟಿಸಿದಿರಾ ಸಾಕಿದ್ರಿ, ಅದರ ಋಣ ನೀವು ತೀರಿಸಿದ್ರಿ ಅಷ್ಟೇ. ಬೇಕಂದ್ರೆ ಹೇಳಿ, ನಿಮಗೆ ಹುಷಾರಿಲ್ಲದಾಗ ಇಲ್ಲ ಕಾಲು ಕೈ ಹೋದಾಗ ಬಿದ್ದಾಗ ಬಂದು ನಾನು ಋಣ ತೀರಿಸ್ತೀನಿ. ಅದನ್ನು ಬಿಟ್ಟು ಈಗ ನನ್ನ ಗಂಡನ ಬಡಿಯಕ್ಕೆ ಬಂದರೆ ನಾನು ಸುಮ್ಮನೆ ಇರ್ತೀನ? ಪೂಜಾ, ಈ ಮಾತು ನೀನು ಮಾತಾಡತ್ಯಾ? ಅದು ನೀನ ತಂದೆ ತಾಯಿಗೆ ಯಾಕಮ್ಮ, ಯಾಕೆಷ್ಟು ಕಠೋರ ಆದೆ, ಯಾಕೆಷ್ಟು ನಮ್ಮ ಮೇಲೆ ಸಿಟ್ಟು, ಯಾಕೆ ಈ ಥರ ಮಾತಾಡ್ತಾ ಇದೆಯಾ ಪೂಜಾ? ನಾವೇನು ತಪ್ಪು ಮಾಡಿದ್ದೀವಿ ಮಗಳ? ಅಲ್ಲ, ಮಕ್ಕಳು ಬೇಕು ಅನ್ನೋದು ತಂದೆ ತಾಯಿ ಇದಲ್ವಾ? ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇಲ್ಲದವರು, ಮಕ್ಕಳು ಇಲ್ಲದವರು, ಮಕ್ಕಳು ಬೇಡ ಅಂತಾರೆ ಮಕ್ಕಳು ಇದ್ದವರು, ಮಕ್ಕಳು ಇದ್ದವರು. ಈ ಹಾಡಿಗೆ ಕರೆಕ್ಟಾಗಿ ಸೂಟಬಲ್ ಆಗಿದೆ ನೀನು. ಹೆತ್ತ ತಂದೆ ತಾಯಿ ಮಕ್ಕಳಿಲ್ಲ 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 ಅಂದರೆ ಬಂಜೆ ಬಂಜೆ ಅಂತಾರೆ. ಅದಕ್ಕೆ ಆ ದೇವ್ರಿಗೆ ಹರಕೆ ಹೊತ್ತು, ಈ ದೇವ್ರಿಗೆ ಹರಕೆ ಹೊತ್ತು ಮಕ್ಕಳನ್ನ ಹಡಿತೀವಿ. ನೀವು ನೋಡಿದ್ರೆ ನಮ್ಮನ್ನು ಹುಟ್ಟಿಸಿದ್ದೀರಾ, ಯಾಕೆ ಹುಟ್ಟಿಸಿದ್ರಿ, ಎದಕ್ಕೆ ಹುಟ್ಟಿಸಿದ್ರಿ, ನಿಮಗೆ ಸಾಕಾಗಲಿಲ್ಲ ಅಂದರೆ ಯಾಕೆ ಹುಟ್ಟಿಸಿದ್ರಿ ಅನ್ನೋ ಕೇಳೋಕ್ಕಲ್ಲಮ್ಮ. ಒಂದು ನಮ್ಮ ವಂಶನ ಬೆಳಗಿಸ್ಬೇಕು ಅನ್ನೋದಕ್ಕೆ, ವಂಶ ಪಾರಂಪರ್ಯವಾಗಿ ಬೆಳಕೋತ ಬರಲಿ ಅನ್ನೋದಕ್ಕೆ ನಾವು ಮಕ್ಕಳನ್ನ ಹಡಿತೀವಿ. ಆದರೆ ಇದನ್ನ ಚಟಕ್ಕೋಸ್ಕರ ಅಲ್ಲ ಮಗಳೇ. ನೀನು ಈ ರೀತಿ ಮಾತಾಡ್ತಾ ಇದೆಯಲ್ಲ, ನಾಳೆ ನಿನಗೆ ಮಕ್ಕಳು ಹುಟ್ಟಿದ್ರೆ ನಾಳೆ ಈ ಮಾತನ್ನ ನಿನಗೆ ಈ ಮಾತನ್ನ ತಾಯಿಗೆ ಕಣ್ಣೀರು ಹಾಕ್ಸಿದ್ಯಲ್ಲ, ನಿನಗೆ ಒಳ್ಳೇದಾಗಲ್ಲ ಪೂಜಾ, ಒಳ್ಳೇದಂತೂ ಆಗಲ್ಲ. ರೀ ನಡೀರಿ, ರಾಮ್ ನಡೀರಿ.
ಅಮ್ಮ, ಅಕ್ಕನ ಕರ್ಕೊಂಡು ಹೋಗೋಣ. ಇಲ್ಲಿ ಇವ್ರ ಮನೇಲಿ ನನಗೆ ಅಕ್ಕನ ಬಿಟ್ಟು ಹೋಗಕ್ಕೆ ಇಷ್ಟನೇ ಇಲ್ಲ.
ಹ್ಞೂ ಯಾರು ಕರೆದ್ರೂ ಬರೋ ಮಗಳೇ ಅಲ್ಲ ನಾನು. ನಾನು ಇಲ್ಲೇ ರವಿ ಜೊತೆನೇ ಸೆಟ್ಲ್ ಆಗಿದ್ದೀನಿ, ಇಲ್ಲೇ ಇರ್ತೀನಿ, ಇಲ್ಲೇ ಜೀವನ ಕಳಿತೀನಿ.
ಹಾಗಾದರೆ ನಾನು ಒಂದು ಹೇಳ್ತೇನೆ, ತಿಳ್ಕೊಂಡು ಬಿಡು. ಇನ್ನು ಮುಂದೆ ನನಗೆ, ನಮ್ಮ ಮನೆಯವ್ರಿಗಾಗಲಿ, ನನ್ನ ಮಗನಿಗಾಗಲಿ, ನೀನು ನನ್ನ ಹೆಂಡತಿಗಾಗಲಿ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ನಮ್ಮ ಮನೆಗೆ ನನ್ನ ನಮ್ಮ ಪಾಲಿಗೆ ನಮ್ಮ ಮಗಳು ಇದ್ಲು ಅನ್ನೋದು ಸುಳ್ಳು. ಸತ್ತೋದ್ಲು ನಮ್ಮ ಮಗಳು. ಇವತ್ತೇ ನೀರು ಹಾಕ್ಕೊಂಡು ಮನೆ ಒಳಗೆ ಹೋಗ್ತೀವಿ. ನಮ್ಮ ಮಗಳು ಸತ್ಲು, ಅವಳ ಋಣ ನಮ್ಮ ಪಾಲಿಗೆ ಮುಗೀತು ಅನ್ನೋ ಹಾಗೆ ನಾನು, ನನ್ನ ಮಗಳು, ನನ್ನ ಹೆಂಡತಿ ನೀಲ, ನನ್ನ ಮಗ ರಾಮ್, ಇನ್ನು ನನ್ನ ಪಾಲಿಗೆ ನೀವು ಸತ್ತೋದೆ.
ರೀ ಏನು ಮಾತಾಡ್ತಾ ಇದ್ದೀರಾ?
ಹೌದು ನೀಲ, ನೀನು ಸುಮ್ಮನಿರು. ಇವಳು ಮಾತಾಡ್ತಾ ಇರೋದು ಮಾಡ್ತಾ ಇರೋದು ಅತಿಯಾಗಿದೆ. ಹ್ಞೂ ಇನ್ನು ಮುಂದೆ ನಮ್ಮ ಪಾಲಿಗೆ ನೀನು ಸತ್ತೋದೆ. ನಮ್ಮ ಆಸ್ತಿಲಿ ನಿನಗೆ ಯಾವ ಪಾಲು ಬಿಡುಗಾಸು ಏನೂ ಸಿಗೋದಿಲ್ಲ, ಒಂದು ರೂಪಾಯಿ ಕೂಡ ಸಿಗೋದಿಲ್ಲ. ಎಲ್ಲ ರಾಮ್ ಹೆಸರಲ್ಲಿ ಬರ್ದಿದ್ದೀನಿ, ವಿಲ್ಲು ರಾಮ್ ಹೆಸರಲ್ಲೇ ಇದೆ. ನಾನೇನೋ ಇನ್ನು ಮದುವೆ ಆಗಿ ಹೋಗುವಾಗ ನಿನಗೆ ಅರ್ಧ ಅದನ್ನು ನಿನ್ನ ಹೆಸರಿಗೆ ಅರ್ಧ ಮಾಡೋಣ ಅಂತ ಇದ್ದೆ. ಆದರೆ ನೀನು ಈ ಕಚಡ ನನ್ನ ಮಗನ ಮದುವೆ ಆಗಿ ಬಂದ ಮೇಲೆ ನಮ್ಮ ಪಾಲಿಗೆ ನೀನು ಸತ್ಯ ಪೂಜಾ. ಇನ್ನು ಮುಂದೆ ಎಲ್ಲ ಆಸ್ತಿಗೂ ನನ್ನ ಒಂದು ರೂಪಾಯಿ ಆಸ್ತಿಗೂ ಹಕ್ಕುದಾರ ರಾಮ್ ಅಷ್ಟೇ, ನೀನಲ್ಲ.
ಅಯ್ಯೋ ದೇವ್ರಿ, ಆಸ್ತಿ ಅಂತಸ್ತು ಸಿಗುತ್ತೆ ಅಂತ ಈ ಚಂಡಾಳಿನ ಮದುವೆ ಆದ್ರೆ ಆಸ್ತಿ ಪಾಸ್ತಿ ಏನು ಒಂದ್ ರೂಪಾಯಿ ಕೊಡಲ್ಲ ಅಂತಾರಲ್ಲ, ಇನ್ನು ಇದನ್ನ ತಗೊಂಡೇನು ಉಪ್ಪಿನಕಾಯಿ ಹಾಕಿ ನಕ್ಕೋದ?
ಅಯ್ಯೋ, ಇವರೇನು ಸಂಬಂಧನೇ ಕಳ್ಕೊಳಕ್ಕೆ ನಿಂತ್ರಲ್ಲ. ಈ ಪೀಡೆನ ತೊಗೊಂಬಂದು ಇವಳು ಅಂದ ಚಂದ ನೋಡಿ ನನಗಿಂತ ನಾಲ್ಕೈದು ವರ್ಷದ ಮುದುಕಿನ ಮದುವೆ ಆಗಿದ್ದೀನಿ, ಅದು ಆಸ್ತಿಗೋಸ್ಕರ. ಅಂಥದ್ರಲ್ಲಿ ಇವಳು ಆಸ್ತಿನೂ ಕೊಡಲ್ಲ ಅಂದ್ರೆ ಇವಳು ಮಾತಾಡಿದ್ದು ದುಡುಕಿ ನಿರ್ಧಾರ ತೊಗೊಂಡು ನನಗೆ ಏನು ಸಿಗದಂಗೆ ಮಾಡಿಬಿಟ್ಲಲ್ಲ. ಇದೇ ಇವಳಿಗೆ, ಇದೇ ಇವಳಿಗೆ, ಇವ್ರು ಹೋಗಲಿ, ಮಾರಿ ಹಬ್ಬ ಇದೆ. ಅದು ಹೇಗೆ ಆಸ್ತಿ ಅಂತಸ್ತು ಇಲ್ಲದೆ ಈ ಸಂಗೀತ ನಿನ್ನನ್ನು ಚೆನ್ನಾಗಿ ನೋಡ್ಕೋತಾಳ ಅಂತ ನಾನು ನೋಡ್ತೀನಿ. ಅವಳು ಆಸ್ತಿಗಾಗಿ ಪಕ್ಕ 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 ಅಂತ ಪಕ್ಕ ಪಕ್ಕ ಸಿಗತ್ತೆ ಬಾಯಿ ಬಿಡ್ತಾಳೆ. ಅಂಥದ್ರಲ್ಲಿ ಆಸ್ತಿ ಸಿಗಲ್ಲ ಅಂತ ಗೊತ್ತಾದರೆ ನೀನು ಎಷ್ಟು ಚಲೋ ನೋಡ್ಕೋತಾಳ ಅಂತ ಗೊತ್ತಾಗುತ್ತೆ. ಅವರಿಬ್ಬರು ಮಾತಿಗೆ ಮರಳಾಗಿ ಹೆತ್ತು ತಂದೆ ತಾಯಿ ತಮ್ಮನ್ನು ಬಿಟ್ಟು ಬರೋಷ್ಟು ಧೈರ್ಯ ಬಂತೇನೆ ನಿನಗೆ? ಹಾಂ, ಇನ್ನು ಮುಂದೆ ಈ ಮನೆ ಋಣ ನಮಗೆ ಮುಗೀತು, ನಮ್ಮ ಮನೆ ಋಣ ನಿನಗೆ ಮುಗೀತು. ಹ್ಞೂ ಅಪ್ಪ, ಏನು ಈ ಮನೆ ಋಣ ಮುಗ್ದಿಲ್ಲಪ್ಪ. ಇವಳು ಮಾಡಿರೋ ತಪ್ಪಿಗೆ ನಮಗೆ ಯಾಕೆ ಮನೆ ಋಣ ಮುಗಿತೆ? ಅಮ್ಮನ ತವ್ರ ಮನೆ ಇದು. ಇಲ್ಲಿ ಮಾವ ಇದ್ದಾನ, ಇನ್ನೊಬ್ಬಳು ಅತ್ತೆ ಇದ್ದಾಳೆ. ನಾನು ನಂದಿನಿ ಮದುವೆ ಆಗಲೇಬೇಕು. ಹ್ಞೂ ಈ ಮನೆ ಋಣ ನನಗೆ ಮುಗ್ದಿಲ್ಲ ಇನ್ನೂ. ಈ ಮನೆ ಋಣ ಇದೆ. ನಾನು ಮಾವನ ಮಗಳನ್ನ ಮದುವೆ ಆಗಲೇಬೇಕು, ಆಗೇ ತೀರ್ತೀನಿ. ಅದನ್ನು ನೋಡೋಣ ಬಾ. ನಾನೇನು ಅದನ್ನ ಇಲ್ಲ ಅಂದಿಲ್ಲಲ್ಲ. ಇವಳು ನಮ್ಮ ಪಾಲಿ ಸತ್ಲು, ಇನ್ನು ಈ ಮನೆಗೆ ಯಾರನ್ನೂ ನೀವು ಬರಬಾರ್ದು. ನೋಡು ಭಾಗ್ಯ ಮತ್ತು ಮಂಜು ಹೇಳ್ತಾ ಇದ್ದೀವಿ, ನಂದಿನಿನ ಅಲ್ಲೇ ಕರ್ಕೊಂಬಂದ್ಬಿಡ್ರಪ್ಪ. ಅಲ್ಲೇ ನಾವು ಒಂದು ದೇವ್ರ ಗುಡಿಯಾಗ ತಾಳಿ ಕಟ್ಟಿಸ್ಬಿಡ್ತೀವಿ. ಇಲ್ಲಿ ನಮ್ಗೆ ಬೇಡ ಬೇಡ, ಯಾಕಂದ್ರೆ ನಮ್ಗೆ ಇಲ್ಲಿ ಇವಳು ಮೋತಿ ನೋಡೋಕೆ ಆಗಲ್ಲ. ಮದುವೆ ಸಂಭ್ರಮ ಮಾಡೋಕತ್ರ ಈ ನಾಯಿಗಳು ನಮ್ಮ ಮನೆಗೆ ಬರಬೇಕಾಗತ್ತೆ. ನಮಗೆ ಅದೆಲ್ಲ ಬೇಡವೇ ಬೇಡ. ನಂದಿನಿನ ನಾವು ಚಲೋ ದಿನ ಕೇಳ್ಕೊಂಡು ಫೋನ್ ಮಾಡ್ತೀವಿ, ಕರ್ಕೊಂಬಂದ್ಬಿಡಿ, ತಾಳಿ ಕಟ್ಟಿಸ್ಬಿಡ್ತೀವಿ ನಾವು. ನಾವು ಯಾಕೆ ಸುಮ್ಮನೆ ಬಿಡೋಣ? ಬಿಟ್ಟರೆ ಅದಕ್ಕೂ ಅಡೆತಡೆಗಳು ರಗಡೆ ಹಾಕ್ತಾರೆ. ಹ್ಞೂ ನಾಳೆ ಏನಾದರೂ ಪ್ಲ್ಯಾನ್ ಮಾಡ್ರಿ ಮಾಡ್ರೆ.
ಸರಿ ಮಾವ, ನೀವು ಹೇಗೆ ಹೇಳ್ತೀರೋ ಹಾಗೆ. ನಾನು ನಂದಿನಿನ ಕೇಳಿಕೊಂಡು ನಿಮಗೆ ಫೋನ್ ಹಚ್ತೀನಿ ಮಾವ. ನೀಲಾ ನಡಿ.
ರೀ ಬಂದಿದ್ದೀವಿ, ಮಗಳನ್ನ ಕರ್ಕೊಂಡೇ ಹೋಗೋಣ. ನಿಮ್ಮ ಪಾಲಿಗೆ ನಾನು ಸತ್ತಿದ್ದೀನಿ ಅಂದಮೇಲೆ ಇಲ್ಲಿ ಯಾಕೆ ನಿಂತಿದ್ದೀರಾ? ನಾನು ಬರೋದಿಲ್ಲ. ರವಿ ನಡಿ ಒಳಗೆ. ನಡಿ ರವಿ ಅಂದೆ.
ನಿಂದ್ರು ಪೂಜಾ, ದುಡುಕಿ ನಿರ್ಧಾರ ತಗೋಬೇಡ. ಅತ್ತೆ ಮಾವ ಸಿಟ್ಟಲ್ಲಿದ್ದಾರೆ. ನಾನು ಯಾವ ತಪ್ಪು ಮಾಡಿಲ್ಲ, ನಾನು ತುಂಬ ಒಳ್ಳೆಯವನು. ಅಮ್ಮ ಮಾಡಿರೋ ತಪ್ಪಿಗೆ ಮಗನ ಯಾಕೆ ದ್ವೇಷಿಸ್ತೀರಾ? ಅತ್ತೆ ಮಾವ, ನಾನು ತಪ್ಪು ಮಾಡಿಲ್ಲ, ಇಷ್ಟಪಟ್ಟಿದ್ದೆ, ಮದುವೆ ಆಗಿದ್ದೀನಿ, ನಾನು ತುಂಬ ಒಳ್ಳೆಯವನು ಮಾವ. ಪೂಜೆನ ಚೆನ್ನಾಗೇ ನೋಡ್ಕೋತೀನಿ. ಈ ರೀತಿ ಮಾತಾಡಿ ಪೂಜಾಗ ತಂದೆ ತಾಯಿ ಇಲ್ದಂಗೆ ಮಾಡಬೇಡಿ ಮಾವ. ಥೂ, ನಿನ್ನ ಬುದ್ಧಿ ಗೊತ್ತಿಲ್ವೇನೋ ನನಗೆ? ನಿನ್ನ ಬುದ್ಧಿ ಎಲ್ಲ ತಿಳ್ಕೊಂಡಿದ್ದೀನಿ. ಹ್ಞೂ, ಆದರೆ ಈಗ ಅದನ್ನು ಹೇಳಲ್ಲ. ನೀನು ಹೇಗಿದೆಯಾ ಅಂತ ನಾನು ಕಣ್ಣಾರೆ ನೋಡಿದ್ದೀನಿ. ಅದನ್ನು ತಿಳಿದ ನನ್ನ ಮಗಳು ನಿನ್ನ ಮದುವೆ ಆಗಿ ಬಂದಿದ್ದಾಳೆ, ಅನುಭವಿಸ್ಲಿ ಅನುಭವಿಸ್ಲಿ. ಇಲ್ಲ, ಇನ್ನು ನನ್ನ ಪಾಲಿಗೆ ಮಗಳು ಅನ್ನೋಳೇ ಇಲ್ಲ, ಹುಟ್ಟಿಲ್ಲ ಅಂತ ನಾನು ಅನ್ಕೋತೀನಿ. ನೀಲ, ಬರ್ತೀಯಾ ಇಲ್ವೋ?
ಕಾಕಾರ ಅಷ್ಟು ಸಿಟ್ಟಲ್ಲೇ ಹೋಗ್ಬೇಡ್ರಿ, ನೀರಾದ್ರೂ ಕುಡ್ಕೊಂಡು ಹೋಗಿ.
<laughs> ಚೆನ್ನಾಗಿ ನೀರೇ ಕುಡಿಸ್ಬಿಟ್ರವ ನಿನ್ನ ಮನೆಯವರು. ನಿಮ್ಮ ದೊಡ್ಡ ಅಕ್ಕ, ನಿಮ್ಮ ಅಕ್ಕನ ಮಗ ನೀರು ಕುಡಿಸಿದ್ರಲ್ಲ, ಇನ್ನೇನು ನೀರು ಕುಡಿಯೋದು? ನಮ್ಮ ಜೀವನಾನೇ ನೀರು ಕುಡಿಯೋದು, ನೀರಲ್ಲಿ ಬೀಳೋ ಬಾಳೆ ಆಯಿತು, ಇನ್ನೇನು ನೀರು ಕುಡಿಯೋದು? ಬರ್ತೀನಿ ಭಾಗ್ಯ, ಹಿಂಗಂದೆ ಅಂತ ನೀನು ಸಿಟ್ಟು ತಿಳ್ಕೊಬೇಡ, ಯಾಕಂದ್ರೆ ಮಾಡಿರೋರಿಗೆ ಅಂತ ಇದ್ದೀನಿ ಅಷ್ಟೇ. ತುಂಬ ತಲೆ ನೋಸ್ತಾ ಇದೆ, ಇಲ್ಲಿ ನೀರೋದಲ್ಲ, ಇನ್ನು ಈ ಮನೆ ಕಾಲಿಡಲ್ಲವ, ಈ ಮನೆ ಋಣ ಮುಗೀತು. ನೀಲ ನಡಿ ಅಂದೆ. ರಾಮ್ ನಡಿ. ಮಂಜು ನಾವು ಹೋಗ್ತೀವಪ್ಪ, ಬರ್ತೀವಿ ಅನ್ನೋದಿಲ್ಲ, ಇನ್ನು ಈ ಮನೆ ಕಾಲಿಡೋದಿಲ್ಲ.
ಅದು ಹಂಗಲ್ಲ ಕಾಕಾರ.
ಥೂ, ನಿನ್ನ ಜನ್ಮಕ್ಕಿಷ್ಟು. ನೀನು ಸಾಯೋದಲ್ದ ನನ್ನ ಮಗಳನ್ನೂ ಸಾಯೋಕೆ ಬಿಡ್ತಾ ಇದ್ದೀನಿ. ಹಾಂ, ನೀವು ಮಾಡಿರೋ ಪಾಪಕ್ಕೆ ಅವಳ ತಂದೆ ತಾಯಿನ ಕಳ್ಕೊಬೇಕಾಯ್ತು. ನಿನಗೆ ಒಳ್ಳೇದಾಗಲ್ಲ ಕಣೆ, ಒಳ್ಳೇದಾಗಲ್ಲ ನಿನಗೆ. ನಿನ್ನನ್ನು ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೆ ಅಕ್ಕ. ಎಷ್ಟು ಒಳ್ಳೆಯವಳು ನನ್ನ ಅಕ್ಕ, ಇಂಥವಳ. ನನಗೆ ಅಕ್ಕ ಅಂದರೆ ದೇವತೆ, ಎರಡನೇ ತಾಯಿ ಇದ್ದಂಗೆ ಅಂತ ಅಂದ್ಕೊಂಡಿದ್ದೆ. ಆದರೆ ನೀನು ನಿನ್ನನ್ನು ಮದುವೆ ಹೇಗಾದರೂ ಮಾಡಿ ಈ ರವಿ ಜೊತೆನೇ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ ಅಕ್ಕ ನಾನು. ಆದರೆ ನೀನು ಯಾರಿಗೂ ಹೇಳ್ದೆ ಕೇಳದೆ ಇವನ ಮಾತಿಗೆ ಮೋಡಿಯಾಗಿ ನೀನು ಮದುವೆ ಆಗಿ ಬಂದಿದ್ದೀಯ ಅಂದರೆ ಇವ್ನು ನಿಜವಾಗ್ಲೂ ಒಳ್ಳೆಯವನಲ್ಲ ಅಕ್ಕ, ನಿಜವಾಗ್ಲೂ ಒಳ್ಳೆಯವನಲ್ಲ, ಏನೋ ಪ್ಲ್ಯಾನ್ ಮಾಡೇ ಇದ್ದಾನೆ ಅವನು. ಅಕ್ಕ ನೀನು ತಪ್ಪಿಗೆ ಸಿಕ್ಕಾಕೊಂಡೆ, ಇನ್ನು ಮುಂದೆ ನಂದು ನಿಂದು ಋಣ ಹರಿತಕ್ಕ. ಈ ರಾಮ್ ತಮ್ಮ ಅದಾನಂತ ನಿನ್ನ ಜೀವನದಲ್ಲೇ ಅನ್ಕೋಬೇಡ. ನೀನು ಸತ್ರೂ ನಾನು ತಿರುಗಿ ನೋಡಲ್ಲ, ಇದು ಮಾತ್ರ ಬರೆದಿಟ್ಟು ಮಾತ್ರ. ಇಲ್ಲಿ ನರಕ ಅನುಭವಿಸಿ ಸಾಯ್ತಾ ಇದ್ದೀನಿ ಅಂದರೆ ನನ್ನ ತಂದೆ ತಾಯಿ ಇಲ್ಲಿ ಕಣ್ಣೀರು ಹಾಕೋದ್ರಲ್ಲ, ನಮ್ಮ ತಾಯಿ ಕಣ್ಣೀರು ಹಾಕಿದ್ಲಲ್ಲ, ಅವಳು ಒಂದು ಕಡ್ತಾ ಹೊಡೆದ್ರೆ ನೀವು ಓಡಿಸ್ಕೋಬೇಕನೆ. ಆದರೆ ನೀನು ಅವಳು ಹೊಡೆದ ತಕ್ಷಣ ಅವಳ ಕೈಯೇ ಹಿಚಿಕ್ಬಿಟ್ಟಲ್ಲ. ಹೆತ್ತ ತಾಯಿ ಅಂತಲೂ ನೋಡಿದೆ, ತಾಯಿ ದೇವ್ರ ಕಣೆ, ಅವಳ ಕೈ ಹಿಡಿಯೋಷ್ಟು ಧೈರ್ಯ ಬಂತೇನೆ ನಿನಗೆ? ಹಾಂ, ಹೆತ್ತ ತಾಯಿ ಅಂತಲೂ ನೋಡಿದೆ, ಅವಳ ಕೈ ಹಿಚಕಿ ಅವಳ ಕೈ ತಿರುತ್ತೇನೆ. ಹ್ಞೂ, ನೀನು ಒಬ್ಳು ಅಕ್ಕ ಏನೇ, ತಂಗಿ ಗಿಂಗಿ ಆಗಿದ್ರೆ ತಿರುಗಿಸಿ ಬಾರಿಸ್ತಾ ಇದ್ದೆ. ನನಗಿಂತ ವಯಸ್ಸಲ್ಲಿ ದೊಡ್ಡೋಳು ಅಂತ ಸುಮ್ಮನಾದೆ. ಇನ್ನು ಮುಂದೆ ನಂದು ನಿಂದು ಋಣ ಮುಗೀತೆ, ಇಲ್ಲಿಗೆ ಮುಗೀತು. ಅಕ್ಕ ಅನ್ನೋ ಮರ್ಯಾದೆನೂ ಕಳ್ಕೊಂಬಿಟ್ಟೆ. ಥೂ, ನಿನ್ನ ಜನ್ಮಕ್ಕಿಷ್ಟು. ಈ ವಯಸ್ಸಲ್ಲಿ ಪ್ರೀತಿ ಇರಬೇಕು, ಇಲ್ಲ ಅನ್ನಂಗಿಲ್ಲ. ನನಗೂ ಪ್ರೀತಿ ಹುಟ್ಟಿದೆ, ಹಾಗಂತ ನಾನು ಅವಳ ಕರ್ಕೊಂಡು ಹೋಗಿ ಮದುವೆ ಆದ್ನ್ಯಾ? ಇಲ್ಲ, ಎಲ್ಲರನ್ನೂ ಒಪ್ಪಿಸಿ ಮದುವೆ ಆಗ್ತೀನಿ. ಅದು ಒಂದು ಗಂಡಸಾದ ಧೈರ್ಯವಂತವಾದ ಗಂಡಸು. ಈ ಸತ ಷಂಡನ ಗತೆ ಓಡಿ ಹೋಗಿ ನಮ್ಮ ಅಕ್ಕನ ಕರ್ಕೊಂಡು ಮದುವೆ ಆಗಿ ಬಂದೆಲ್ಲ, ನೀನು ಗಂಡಸಲ್ಲ ಕಣೋ, ಷಂಡ ಷಂಡ ನೀನು.
ರಾಮ್, ಏನ್ ಮಾತಾಡ್ತಾ ಇದೀಯ ನೀನು?
ಹ್ಞೂ ಇನ್ನು ಮುಂದೆ ನನ್ನ ನಿನ್ನ ಸಂಬಂಧ ಇಲ್ಲಿಗೆ, ಅಕ್ಕ ತಮ್ಮಿ ತಂಗಿ ಸಂಬಂಧ, ಅಕ್ಕ ತಮ್ಮನ ಸಂಬಂಧ ಇಲ್ಲಿಗೆ ಮುಗೀತು. ಎಳ್ಳು ನೀರು ಬಿಟ್ಟು ಹೊಂಟೆ, ಬರ್ತೀನಿ. ಏ ಥೂ, ಬರಲ್ಲ. ಮಾವ ಅತ್ತೆ ನೋಡಿ, ನಂದಿನಿನ ಅಲ್ಲೇ ಕರ್ಕೊಂಬಂದ್ಬಿಡಿ. ಈಗ ನೀವು ಇಲ್ಲಿ ಇರೋಕ್ಕೆ ಬೇಡ ಅಂತ ಅನಿಸುತ್ತೆ ನನಗೆ. ನೀವು ಏನು ಮಾಡಿ, ಅಮ್ಮನಿಗೆ ಸಮಾಧಾನ ಹೇಳೋಕ್ಕೆ ಅತ್ತೆ ಬೇಕು. ಭಾಗ್ಯ ಅತ್ತೆ, ನೀವು ಮಾವನಾಗ ನಂದಿನಿನ ಕರ್ಕೊಂಡು ಅಲ್ಲಿಗೆ ಬಂದುಬಿಡಿ. ಯಾಕಂದರೆ ಈಗ ಅಮ್ಮ ದುಃಖದಲ್ಲಿ ಇರ್ತಾಳೆ, ಅವಳ ಪರಿಸ್ಥಿತಿ ಹೇಗಾಗಿದೆಯೋ ನನಗೆ ನೋಡಬೇಕೀಗ. ನಾನು ಅಮ್ಮನ ಹತ್ರನೇ ಇರೋಕ್ಕಾಗಲ್ಲ, ಯಾಕಂದರೆ ಅವಳ ಮನಸ್ಸು ಮೇಲೆ ಭಾಳ ಪರಿಣಾಮ ತಗೋತಾಳೆ. ಏನಾದರೂ ಅಮ್ಮನಿಗಾದರೆ ನಾನು ಮಾತ್ರ ಬದುಕಲ್ಲ. ಅದಕ್ಕೆ ಅತ್ತೆ ಮಾವನ ನೀವು ಬಂದುಬಿಡಿ.
ಸರಿಯಪ್ಪ ಆಯಿತು, ನಂದಿನಿ ಬರೋಣ, ನಾವು ಅರ್ಬಿ ಗಿರ್ಬಿ ತೊಗೊಂಡು ಬಂದ್ಬಿಡ್ತೀವಿ, ಮದುವೆ ಮಾಡೇ ಇತ್ತು ಬರ್ತೀವಿ.
ಸರಿ ಅತ್ತೆ, ಇಷ್ಟು ಹೇಳಿ ಹೋಗ್ತಾ ಇದ್ದೀನಿ. ಇನ್ನು ಮುಂದೆ ನಾನು ನಿಮ್ಮ ಮನೆಗೆ ಬರಲ್ಲ ಅತ್ತೆ. ನಂದಿನಿನ ಮದುವೆ ಮಾಡ್ಕೊಂಡು ಹೋದ್ಮೇಲೂ ನೀವೇ ಅಲ್ಲಿ ನೋಡೋಕೆ ಬರ್ರಿ. ನಿಮ್ಮನ್ನಿಬ್ಬರನ್ನ ಬಿಟ್ಟು ನಮ್ಮ ಮನೆಗೆ ಯಾರೂ ಕಾಲು ಇಡ್ತಕ್ಕದ್ದು. ರವಿ, ಖುಷಿ, ಸಂಗೀತ ಅತ್ತೆ ಮತ್ತು ಇವಳು ಯಾರು ನಮ್ಮ ಮನೆಗೆ ಕಾಲು ಇಡ್ತಕ್ಕದ್ದು. ಯಾಕಂದರೆ ಅದು ನನ್ನ ತಂದೆ ತಾಯಿ ಆಸ್ತಿ ಅಲ್ಲ, ನಾನು ಗಳಿಸಿರೋ ಸ್ವಂತ ಆಸ್ತಿ. ಎಲ್ಲ ಆಸ್ತಿಲೂ ನನ್ನದೇ ಹೆಸರಿದೆ. ನಾನು ನಮ್ಮ ಅಕ್ಕನ ಹೆಸರಲ್ಲಿ ಈಕ್ವಲ್ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಅದನ್ನು ಕಳ್ಕೊಂಬಿಟ್ಲು ಅವಳು. ಹ್ಞೂ ಇನ್ನು ಮುಂದೆ ನಮ್ಮ ಸಂಸಾರ ಅಪ್ಪ, ಅಮ್ಮ, ನಾನು, ನಂದಿನಿ ಅಷ್ಟೇ. ಬರ್ತೀನಿ ಅತ್ತೆ. ತಪ್ಪು ಮಾಡಿದೆ ಪೂಜಾ, ತಪ್ಪು ಮಾಡಿದೆ ನೀನು. ಒಂದು ಮಾತು ನಿನ್ನ ತಾಯಿಗೆ ನಿಮ್ಮ ಮನೆಯವ್ರಿಗೆ ಹೇಳಿ ಒಪ್ಪಿಸಿ ಮದುವೆ ಆಗಬೇಕಾಗಿತ್ತು. ನೀನು ಮಾಡಿದ್ದು ತಪ್ಪು.
ಹೌದು ಪೂಜಾ, ನೀನು ಮಾಡಿದ್ದು ತಪ್ಪು. ನಿನ್ನ ತಾಯಿ ಕೈ ಹಿಡ್ಕೋಬಾರ್ದಾಗಿತ್ತು ನೀನು. ನೀನು ಮಾಡಿರೋ ತಪ್ಪಿಗೆ ಒಂದು ಏಟ್ ಕೊಟ್ಟರು ಅದರಲ್ಲಿ ಏನು ತಪ್ಪಿದೆ? ಹೆತ್ತ ತಾಯಿ ಹೊಡೆಯೋ ಹಕ್ಕು ಇಲ್ವಾ? ಯಾಕೆಷ್ಟು ಸಿಟ್ಟಿಲೆ ಮಾತಾಡಿದೆ? ಏನಾಯಿತು ನಿನಗೆ? ತಿಳಿದು ನಡಿಬೇಕು ಪೂಜಾ. ತಂದೆ ತಾಯಿನ ಎದುರಾಕೊಂಡು ಜೀವನ ಮಾಡೋಕ್ಕಾಗಲ್ಲ. ನಾಳೆ ಗಂಡನ ಮನೇಲಿ ಕಷ್ಟ ಬಂದತ್ತಂದ್ರೂ ಒಂದಿಟ ತವ್ರ ಮನೆಗೆ ಹೋಗೋಕ್ಕೆ ಋಣ ಇಟ್ಕೋಬೇಕು. ಋಣನ ಕಳ್ಕೊಂಡು ಗಂಡನ ಮನೇಲೇ ಇರಬಾರ್ದು. ಎಷ್ಟು ದಿನ ಅಂತ ಸುಖವಾಗಿರ್ತೀಯ ನೋಡು. ತಾಯಿ ಕಣ್ಣೀರು ಹಾಕಿದ್ದನ್ನ ಮಗಳಿಗೆ ತಟ್ಟದೆ ಬಿಡಲ್ಲಮ್ಮ. ಹುಷಾರು. ಅತ್ತೆ, ರವಿ, ಯಾಕೆ ಅತ್ತೆ ಹಂಗೋದ್ರು?
ಇನ್ಯಾಕೆ ನೀ ಮಾಡಿರೋ ಕೆಲಸಕ್ಕೆ?
ನಾನೇನು ಮಾಡಿದೆ ನಾನೇನು ಮಾಡಿದೆ ಇವ್ರ ಪರನೇ ಮಾತಾಡಿದೆ. ಮದುವೆ ಆಗಿ ಬಂದಿದ್ದೀನಿ ಅಂದಮೇಲೆ ಈಗ ಅಪ್ಪ ಅಮ್ಮನ ಪರ ಮಾತಾಡಿದ್ರೆ ಅವ್ರು ನನ್ನ ಕರ್ಕೊಂಡು ಹೋಗ್ಬಿಡ್ತಿದ್ರು. ಕಠೋರವಾಗಿ ಮಾತಾಡಿದ್ರೆ ನಾನು ದೂರ ಬಿಟ್ಟು ಹೋಗ್ತಾರೆ ಅಂತ ನಾನು ಹಂಗೆ ಮಾಡಿದೆ. ನಿಜವಾಗ್ಲೂ ನನ್ನ ಸಂಬಂಧನೇ ಕರ್ಕೊಂಡು ಹೋಗ್ಬಿಟ್ರಲ್ಲ, ಏನು ಮಾಡಲಿ? ನನಗೆ ಆಸ್ತಿ ಅಂತಸ್ ಮೇಲೆ ಯಾವ ಇಲ್ಲ. ನನಗೆ ರವಿ ಬೇಕಾಗಿತ್ತು, ಅದಕ್ಕೆ ಮದುವೆ ಆದರೆ ಅಪ್ಪ ಅಮ್ಮನ ಕಳ್ಕೊತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ನನ್ನ ತಮ್ಮ, ನನ್ನ ಪ್ರೀತಿಯ ರಾಮ್ ತಮ್ಮನ ಕಳ್ಕೊತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಅಪ್ಪ ಅಮ್ಮ ಇಷ್ಟು ಕಠೋರ ಆದ್ರೆ ಯಾಕೆ ಅಮ್ಮನ ಕೈ ಹಿಡ್ಕೊಂಡೆ ನಾನು? ಅಮ್ಮ ನಾನು ಒಂದು ಇಟ್ಟು ಹೊಡೆದ್ರೆ ಯಾಕೆ ನನಗೆ ಸಿಟ್ಟು ಬಂತು? ಈ ಪ್ರೀತಿನೇ ಹೀಗೇನಾ? ಛೇ ಅನ್ನೋದಲ್ವಾ. ಮಕ್ಕಳು ಬೇಕಂತಾರ, ಮಕ್ಕಳು ಇಲ್ಲದಿದ್ದವರು, ಮಕ್ಕಳು ಬೇಡ ಅಂತಾರ, ಮಕ್ಕಳು ಇದ್ದವರು. ಅದಕ್ಕೆ ನನ್ನ ತಂದೆ ತಾಯಿ ನಾನು ಮಾಡೋ ತಪ್ಪಿಗೆ ನಾನು ಬೇಡ ಅಂತ ಬಿಸಾಕಿದ್ರು. ಆಯಿತು, ನಾನು ಹೆಂಗೆ ಬಾಳೆ ಮಾಡಿ ತೋರಿಸ್ತೀನಿ, ನೋಡ್ತಾ ಇರಿ.
ಛೇ, ನಾನು ಇವಳ ಮದುವೆ ಆಗಿದ್ದು ಆಸ್ತಿಗೋಸ್ಕರ, ಆದರೆ ಇವಳು ತಂದೆ ತಾಯಿ ಸಂಬಂಧ ಕಳ್ಕೊಳ್ಳೋದಲ್ಲದೆ ಆಸ್ತಿನೂ ಕಳ್ಕೊಂಬಿಟ್ಲು. ಇನ್ನು ಮುಂದೆ ಇವಳ ಜೊತೆ ಹೇಗೆ ಹೇಗೆ? ಛೇ.
ರವಿ,
ಅಮ್ಮ ಅಮ್ಮ ಅದು
ಏನದು? ಅವ್ರು ಬಂದಾಗ ಹೇಗೋ ಮಾಡಿ ಸಮಾಧಾನ ಮಾಡಿ ಅವ್ರನ್ನ ಇಲ್ಲಿ ಮನೇಲಿ ಇರಿಸ್ಕೊದ್ಬಿಟ್ಟು ನಿನ್ ಹೆಂಡತಿನ ಚೂ ಬಿಟ್ಟು ಹಾ.
ಅವ್ರನ್ನ ಬೈದು ಬಾಯಿಗೆ ಬಂದಂಗ ಮಾತಾಡ್ಬಿಟ್ರೆ ಅವ್ರು ಹೋಗ್ಬಿಟ್ರಲ್ಲ, ಇವಳ ಸಂಬಂಧನ ಬೇಡ ಅಂತ. ಇವಳ ಸಂಬಂಧ ಕಳ್ಕೊಂಡು ಇವಳನ್ನ ಉಪ್ಪಿನಕಾಯಿ ಹಾಕೊಂಡು ನೆಕ್ಕೋದ. ನಾವು ಇವಳ ಮದುವೆ ಆಗಂದಿದ್ದು ನಿನಗೆ ಈ ಆಸ್ತಿಗೋಸ್ಕರ. ಹ್ಮ್ ಆಸ್ತಿ ನಮಗೆ ಸಿಗ್ಲಿ ಅನ್ನೋ ಕಾರಣಕ್ಕೆ. ಅವನು ರಾಮ ಹೇಗೋ ಖುಷಿನ ಮದುವೆ ಆಗೋಲ್ಲ, ಇನ್ನೀನಾದ್ರೂ ಪೂಜೆನ ಮದುವೆ ಆದ್ರೆ ಆಸ್ತಿ ಎಲ್ಲ ನಮ್ಮ ಪಾಲಿಗಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಮದುವೆ ಆದೆ, ಮದುವೆ ಮಾಡ್ಕೊಂಡೆ. ಆದ್ರೆ ಅವಳು ಆಸ್ತಿ ಬೇಡ, ಅಂತಸ್ತು ಬೇಡ, ತಂದೆ ತಾಯಿನೂ ಬೇಡ ಅಂತ ಸಂಬಂಧನೇ ಕಳ್ಕೊಂಡ್ಬಿಟ್ಲಲ್ಲೋ. ಅವ್ರು ಎಳ್ಳು ನೀರು ಬಿಟ್ಟು ಹೋದ್ರೆ ಅವಳಿಗೆ ಈಗ ಏನೋ ಮಾಡೋದು? ಅವಳನ್ನ ಇಟ್ಕೊಂಡು ಏನು ಉಪ್ಪಿನಕಾಯಿ ಹಾಕೋತೀಯ? ಹಾ, ಅವಳು ಅದಕ್ಕೆ ಲಾಯಕ್ಕು ಕಣೆ, ಅದಕ್ಕೆ ಲಾಯಕ್ಕು.
ಅಮ್ಮ, ಇನ್ನು ತೋರಿಸ್ತೀನಿ ಅವಳಿಗೆ ನಾನು ಯಾರು ಅಂತ. ನರಕನ ಅಲ್ಲ, ನಾನೇನೋ ಆಸ್ತಿ ಸಿಗುತ್ತೆ ಅವಳನ್ನ ಸಂತೋಷವಾಗಿ ಖುಷಿಯಾಗಿ ನೋಡಿಕೊಂಡು ಎಲ್ಲರ ಕಣ್ಣಿಗೂ ಒಳ್ಳೆಯವನ ಕಾನೂನು ಅಂತ ಇದ್ದೆ. ಆದರೆ ಹ್ಞೂ ಅವಳು ಅವಳು ಏನು ಮಾಡ್ಬಿಟ್ಲು? ಎಲ್ಲ ಆಸ್ತಿ ಅಂತಸ್ತು ಎಲ್ಲ ರಾಮ್ದಂತೆ, ಅವಳದ್ದೇನೂ ಇಲ್ವಂತೆ. ಹೌದು, ಮತ್ತೆ ಗಳಿಸಿದ್ದು ಅವನು ಹೇಗಾದರೂ ಮಾಡಿ ನೈಸ್ ಅದು ಮಾಡಿ ಇವಳು ಇಸ್ಕೋದ್ಬಿಟ್ಟು, ಹಾಂ ಈಗ ನೋಡು ಏನೂ ಇಲ್ಲ ಕೈ ಚಿಪ್ ತೊಗೊಂಡು ಇವಳು ಏನು ಮಾಡೋದು? ಹ್ಞೂ ಇವಳಂಥ ಮುದುಕಿನ ನಾನು ಮದುವೆ ಆಗಿದ್ದೆ ಹೆಚ್ಚು ಅಲ್ಲ, ನನಗಿಂತ ನಾಲ್ಕೈದು ವರ್ಷಕ್ಕೆ ದೊಡ್ಡವಳು ಇವಳು. ನಾನು ಇವಳನ್ನ ಮದುವೆ ಆಗಿದ್ದೆ ಹೆಚ್ಚು. ಅಂಥದ್ರಲ್ಲಿ ಚಿಕ್ಕ ಹುಡುಗನ ಮದುವೆ ಆಗಿ ಮದುವೆ ಮಾಡಬೇಕು ಅಂತ ಇದ್ದಾಳೆ. ಇನ್ನು ಇವಳನ್ನ ಸುಮ್ಮನೆ ಬಿಡ್ತೀನಮ್ಮ? ನರಕ ನರಕ ಅನುಭವಿಸ್ಬೇಕು ಅವಳು. ಆ ರೀತಿ ಮಾಡ್ತೀನಿ ನೋಡ್ತಾ ಇರಮ್ಮ. ಅಮ್ಮ, ಅವಳ ಮನೇಲಿ ಖಾಲಿ ಕುಂಡ್ರಕ್ಕೆ ಬಿಡಬೇಡ, ಜಾಸ್ತಿ ಜಾಸ್ತಿ ಕೆಲಸ ಹಚ್ಚು. ಇಷ್ಟು ದಿನ ನಾನು ನಂದಿನಿ ಜೊತೆ ಚಿಕ್ಕಮ್ಮನ ಜೊತೆ ಸಂತೋಷವಾಗಿದ್ದುದು ಖುಷಿನ ಆ ಮನೆಗೆ ಸೊಸೆ ಮಾಡಬೇಕು. ನಾನು ಈ ಪೂಜೆನ ಮದುವೆ ಆಗಿ ದುಡ್ಡು ಗಳಿಸಿ ಒಂದು ಒಳ್ಳೆ ಹುಡುಗಿನ ನೋಡಿ ಮದುವೆ ಆಗಿ ಈ ಪೂಜೆಗೆ ಡೈವರ್ಸ್ ಕೊಟ್ಬಿಡ್ಬೇಕು ಅಂತ ಮಾಡಿದ್ದೆ. ಆದರೆ ನನ್ನ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗೋಯ್ತು, ಉಲ್ಟಾ ಆಗೋಯ್ತು ಅಮ್ಮ. ಹ್ಞೂ ಖುಷಿನೂ ಆ ಮನೆ ಸೊಸೆ ಆಗಲಿಲ್ಲ, ಹ್ಞೂ ಇವಳು ಈ ಮನೆ ಸೊಸೆ ಆದರೆ ಆಸ್ತಿ ಸಿಗಲಿಲ್ಲ. ಏನಮ್ಮ ಮಾಡೋದೀಗ? ಏನಮ್ಮ ಮಾಡೋದು?
ಇನ್ನೇನ್ ಮಾಡೋದು? ಇವಳ ನರಕ ನರಕದಲ್ಲಿ ಕಾಣೋ ಹಾಗೆ ಮಾಡಬೇಕು ಅನ್ನೋ. ಇವಳು ಬೆಂಕಿಲಿ ಕುತ್ಕೊಂಡು ಬೆಂದಂಗ ಆಗ್ಬೇಕು. ಈ ಬಿಸಿಲಲ್ಲಿ ಇವಳು ಬೆಂಕಿ ಮೇಲೆ ಕಾದಂಗ ಆಗ್ಬೇಕು ಇವಳ ಪರಿಸ್ಥಿತಿ. ಹಾಗ ಮಾಡಬೇಕು. ಅಂದಾಗ ಇವಳು ತವ್ರ ಮನೆಗೆ ಓಡ್ ಹೋಗ್ತಾಳೆ. ತವ್ರ ಮನೆಗೆ ಓಡೋಗಿ ಅಲ್ಲಿ ನಮ್ಮ ಕಷ್ಟನ ಹೇಳ್ಕೊಂಡ ತಕ್ಷಣ ಅವರು ದುಡ್ಡು ಕೊಡ್ತಾರೆ. ಆವಾಗ ನಾವು ಜಾಮ್ ಜೂಮ್ ಅಂತ ಇರ್ಬೋದು. ಹಾಗ ನರಕ ನರಕ ತೋರಿಸು. ಹೌದು, ಅಂದಾಗೆ ಅವಳ ಜೊತೆ ಕೆಲಸ ಆಯ್ತಾ?
ಹ್ಞೂ ಮತ್ತು ಬೆಂಕಿ ಮುಂದೆ ಬೆಣ್ಣೆ ಇಟ್ಟು ತಂದಿಟ್ಟರೆ ಕರ್ಗದೆ ಇರುತ್ತಾ? ಆಯಿತು.
ಹ್ಮ್ ಇಂಥದ್ದೆಲ್ಲ ಬರಬರಾಗಿ ಮಾಡ್ತೀಯ? ಹಾ, ಅವಳನ್ನ ಹೊಲಸ್ಕೊಂಡು ಅವ್ರನ್ನ ಹೊಲಸ್ಕೊಂಡು ಆಸ್ತಿ ತಗೊಳ್ಳೋದು ಗೊತ್ತಿಲ್ಲ. ಇಂಥದ್ದೆಲ್ಲ ಆಗುತ್ತಲ್ಲ ನಿಮ್ಮ ಕೈಲಿ? ನಿನ್ನಂತ ಮಗನ ಹೊಡೆದನಲ್ಲ, ನನ್ನ ಚಪ್ಪಲಿ ತಗೊಂಡು ನಾನು ಹೊಡ್ಕೋಬೇಕು.